ಆಗಿದೆ. ಸುಮ್ಮನೆ ನಾವು ಸುಳ್ಳು ಸುಳ್ಳು ಹೇಳೋದು ಬೇಡ. ಯಾಕೆ ಈಗಲೂ ಕೂಡ ನೀವು ಅಧಿಕಾರಿಗಳು ಎಲ್ಲರೂ ಬನ್ನಿ. ಎಷ್ಟು ಅವತ್ತು ಜಲ್ಜೀವನ್ ಮಿಷನ್ ಏನ್ ಸರ್ವೆ ಮಾಡ್ತಿದ್ರು, ಅವತ್ತು ಎಷ್ಟು ಮನೆ ಇತ್ತು, ಅಷ್ಟು ಮನೆ ಕೊಳವೆ ಕರೆಕ್ಟ್ ನೀರು ಹೋಗ್ತಾ ಇದೆ. ಒಂದು ಅಷ್ಟು ಮನೆಗೆ ಕರೆಕ್ಟಾಗಿ ಕಾಂಕ್ರೀಟ್ ಆಗ್ತಾ ಇದೆ. ಯಾಕಂದ್ರೆ ನಾವು ಕಾಂಟ್ರಾಕ್ಟರ್ ಮೇಲಾಗ್ಲಿ ಇಂಜಿನಿಯರ್ ಮೇಲಾಗ್ಲಿ ಹೇಳೋದಿಲ್ಲ. ನಾವು ನೀವೆಲ್ಲ ಓದಿ ಪಾಸ್ ಮಾಡ್ಕೊಂಡು ಮಾಡಿ ನಾವು ಹ್ಯಾಂಡ್ ಓವರ್ ತಗೊಂಡಿದ್ವಿ. ಈಗ ಅದಾದ್ಮೇಲೆ ಹೊಸದಾಗಿ ಏನು ಮನೆ ಕಟ್ತಾವೆ, ಅವ್ರಿಗೆ ಮಾತ್ರ ನಾವು ಕೊಳವೆ ಕೊಟ್ಟಿಲ್ಲ. ನಿಮ್ಮ PDO ಸಹ ಅದಕ್ಕೆ ಏನು ಬೇಕು ಐಟಮ್ಗಳು ನಿಮ್ಮ ಕೊಳವೆ ಕೊಡಕ್ಕೆ, ಜಾಯಿಂಟ್ ಮಾಡಕ್ಕೆ ಅವ್ರಿಗೆಲ್ಲ ಇನ್ನೂ ಕೊಟ್ಟಿಲ್ಲ. ಕೊಟ್ಕೊಡ್ಬೇಕು ಅವರು. ಕೊಟ್ಟ ಮೇಲೆ ನಾವು ಮಾಡೋದು ಅಂತ ಹೇಳಿದ್ರೆ, ಊರು ಪೂರ್ತಿ ಕೆಲವು ಮನೆಗೆ ನೀರು ಹೋಗ್ತಾ ಇಲ್ಲ ಅನ್ನೋದು ಸುಳ್ಳು. ಒಂದು ಮನೆಗೆ ಬಂದಿದ್ದ ವಿಷಯ, ಅದು ಕೊಳವೆ, ಸಣ್ಣ ಕೊಳವೆ ಇರೋದ್ರಿಂದ ಇಲ್ಲಿ ಒಂದೇ ಮನೆ, ಇಡೀ ಊರಲ್ಲಿ ಒಂದೇ ಮನೆ ಮಾತ್ರ ಬರ್ತಾ ಇಲ್ಲ. ಕೆಲವು ಮನೆಗೆ ನೀರು ಬೇಡ. ಆಮೇಲೆ ಕೆಲವರು ಕಾಂಕ್ರೀಟ್ ಹಾಕಿಲ್ಲ ಅಂತಾನು ಸುಳ್ಳು ಮಾತು ಹೇಳಕ್ ಬೇಡ. ಯಾಕಂದ್ರೆ
ವಾರ್ಡ್ ಸಭೆ ಬಂದಿದೆ. ವಾರ್ಡ್ ಸಭೆ ಬಂದಿದಾಗ ಆ ದಡ್ಡಿಪಾಳ್ಯ ದೇವಸ್ಥಾನದಿಂದ ಬರ್ಬೇಕಾದ್ರೆ ನಾವು ನಿಮ್ಗೆ ತೋರಿಸಿದೀವಿ.
ಕುಮಾರ್ ಅವ್ರೆ, ಒಂದ್ ನಿಮಿಷ. ಒಂದ್ ನಿಮಿಷ.
ಅದು ಮೋರಿ ಸಮೇತ ಕಟ್ಬಿಟ್ಟು ಆಗಿದ್ದಿರೋದು ನೀವೇ ನೋಡಿದೀರ.
ಸದಸ್ಯರು, ಒಂದ್ ನಿಮಿಷ.
ನಾವು ಸುಳ್ಳು ಹೇಳಿ ಇಲ್ಲಿ ಅವಶ್ಯಕತೆ ನಮ್ಗಿಲ್ಲ.
ಸದಸ್ಯರ ಮಾಹಿತಿ ಕೊಡ್ತೀನಿ. ಗ್ರಾಮಸ್ಥರು ಯಾರು ಹೇಳ್ಬೇಕಾದ್ರೂ ಕಂಪ್ಲೇಂಟ್.
ಕಣ್ಣಲ್ಲಿ ತೋರಿಸಿದ್ವಿ, ಬಂದು ನೋಡ್ಬೋದು, ಏನ್ ತೊಂದರೆ ಇಲ್ಲ. ನಾವು ಸುಮ್ನೆ ಕಂಪ್ಲೇಂಟ್ ಮಾಡೋ ಅವಶ್ಯಕತೆ ನಮ್ಗಿಲ್ಲ, ನೆಸೆಸಿಟಿನೂ ಇಲ್ಲ. ನಮ್ಮ ಬೇರೆ ಕೆಲಸ ಇಲ್ಲ.
ಆಯ್ತು, ಆಯ್ತು ಕುಮಾರ್ ಅವರೇ.
ಸ್ವಲ್ಪ ನೋಡ್ಬೋದು, ಏನ್ ತೊಂದರೆ ಇಲ್ಲ.
ನಿಮ್ಮ ಗ್ರಾಮಸ್ಥರು ಯಾರು ಹೇಳ್ಬೇಕಾದ್ರೂ
ಬಂದು ನೋಡಿ ಸರ್. ನೀವು ಮೊನ್ನೆ ಅಧ್ಯಕ್ಷ ಬಂದಾಗ ನೀವು ವಾರ್ಡ್ ಸಭೆ ನೀವೆಲ್ಲ ಬಂದಿದ್ರಿ, ನಿಮ್ಮನ್ನ ತೋರಿಸಿದೀನಿ.
ಕುಮಾರ್ ಅವರೇ, ಒಂದ್ ನಿಮಿಷ. ಖಂಡಿತ ಸಮಸ್ಯೆಗಳಿದ್ದಾವೆ, ನಾನು ಬಂದು ನೋಡಿದ್ದೀನಿ.
ನಾವು ಸುಳ್ಳು ಹೇಳುವಂತ ಅವಶ್ಯಕತೆ ನಮ್ಗೆ.
ನೀರು ಕೆಲವು ಜಾಗದಲ್ಲಿ ಹೋಗ್ತಿಲ್ಲ ಅನ್ನೋದು ಒಂದು ಯಾರಿಂದ ಅಂತ ಹೇಳ್ತಿದ್ದಾರೆ, ಅದು ಗೊತ್ತಿಲ್ಲ. ಮಿಕ್ಕಿದೆಲ್ಲ ಸಮಸ್ಯೆಗಳು ಅವರು ಹೋಗೋರ್ಗೆ ಕರ್ಕೊಂಡು ತೋರಿಸಿದ್ದಾರೆ. ಗ್ರಾಮಸ್ಥರು ಯಾರು ಏನು ಕುಂದುಕೊರತೆಗಳಿದ್ರು ಹೇಳ್ಬೋದು. ಅವ್ರು ಅಟೆಂಡ್ ಮಾಡೋದ್ರಲ್ಲೇ ಅದು ನಿಜನಾ ಸುಳ್ಳು ಅಂತ ಗೊತ್ತಾಗುತ್ತೆ. ಗ್ರಾಮಸ್ಥರಲ್ಲಿ ಏನು ಕುಂದುಕೊರತೆಗಳಿದ್ರು ಗಮನಕ್ಕೆ ಬರಲಿ ಅಂತ ಕೇಳ್ತೀನಿ.